Hi hello friends, Sujabidire YouTube ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸುತ್ತಾ ಇವತ್ತಿನ ವ್ಲಾಗ್ನ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ನಾನು ಗುಲಾಬ್ ಜಾಮೂನ್ನ ಮಾಡ್ತಾ ಇದ್ದೀನಿ. ಅದು ಹೇಗೆ ಮಾಡ್ತಾರೆ ಅಂತ ನಾನು ನಿಮಗೆ ತೋರಿಸ್ತೀನಿ, ಬನ್ನಿ ಇವಾಗ ನೋಡೋಣ. ಮೊದಲಿಗೆ ನಾನಿವಾಗ ಇಲ್ಲಿ gulabjamun ಪಾಕೆಟನ್ನು ತೊಗೊಂಡಿದ್ದೀನಿ. ಇದು ಬ್ರ್ಯಾಂಡ್ ಬಂದುಬಿಟ್ಟು GRB ಅಂತ. ತುಂಬ ಬ್ರ್ಯಾಂಡ್ಗಳು ಅವೈಲೇಬಲ್ ಇರುತ್ತೆ. ಅಂಗಡಿಯಲ್ಲಿ ಇದೇ ಬ್ರ್ಯಾಂಡ್ ಇತ್ತು, ಸೊ ಅದಕ್ಕೋಸ್ಕರ ನಾನು ಈ ಬ್ರ್ಯಾಂಡನ್ನ ತೊಗೊಂಡಿದ್ದೀನಿ. ನಿಮ್ಮ ಹತ್ರ ಯಾವ ಬ್ರ್ಯಾಂಡ್ ಅವೈಲೇಬಲ್ ಇರುತ್ತೋ ಅದನ್ನು ತೊಗೊಳ್ಳಿ. ಇದರಲ್ಲಿ ನೋಡಿ 175 ಗ್ರಾಮು ಹಿಟ್ಟಿರುತ್ತೆ. ಇವಾಗ ನಾನು ಈ ಪಾಕೆಟನ್ನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಈ ಥರ ಕಟ್ ಮಾಡ್ಕೊಂಡ್ಬಿಟ್ಟು ನಾನು ಬಟ್ಲಲ್ಲಿ ಮೆಜರ್ ಮಾಡ್ಕೊಳ್ತಾ ಇದ್ದೀನಿ. ನಿಮ್ಮ ಹತ್ರ ಲೋಟ ಇದ್ದರೆ ಲೋಟನಲ್ಲಿ ಮೆಜರ್ ಮಾಡ್ಕೊಳ್ಳಿ, ನಾನು ಬಟ್ಲಲ್ಲೇ ಮಾಡ್ಕೊಳ್ತಾ ಇದ್ದೀನಿ. ಈ ಥರ ಮೆಜರ್ಮೆಂಟ್ ತೊಗೊಂಡಿದ್ರೆ ನಮಗೆ ಯಾವ ಥರ ಮಾಡಬೇಕು ಅಂದರೆ ಮೆಜರ್ಮೆಂಟ್ ತೊಗೊಂಡಿದ್ರೆ ನಮಗೆ ಮಾಡಲಿಕ್ಕೆ ತುಂಬ ಈಸಿ ಆಗುತ್ತೆ. ಸಕ್ಕರೆ ಎಷ್ಟು ಹಾಕ್ಕೊಳ್ಬೇಕು, ನೀರು ಎಷ್ಟು ಹಾಕ್ಕೊಳ್ಬೇಕು ಅಂತ ತುಂಬ ಈಸಿಯಾಗಿ ಗೊತ್ತಾಗುತ್ತೆ. ಇವಾಗ ನಾನು ಈ ಸೈಜ್ನಲ್ಲಿ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಈ ಬಟ್ಲಿಂದ ನಾನು 2 ಬಟ್ಲಾಗುವಷ್ಟು ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಗೆಯೇ ಇದರಲ್ಲಿ 1 ಚಮಚ ಆಗುವಷ್ಟು ಮೈದಾ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಗೆಯೇ ಇವಾಗ ನಾನು ಒಂದು ಬಾಣಲಿ ತೊಗೊಂಡು ಅದರಲ್ಲಿ ಸಕ್ಕರೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ಸಕ್ಕರೆ ಮೆಜರ್ಮೆಂಟ್ ಬಂದುಬಿಟ್ಟು ನಾನು ಮೊದಲಿಗೆ ಹಿಟ್ಟನ್ನು ಹಾಕ್ಕೊಂಡಿದ್ದೀನಲ್ವ ಬಟ್ಲಲ್ಲಿ, 2 ಬಟ್ಲಾಗುವಷ್ಟು ಹಿಟ್ಟನ್ನು ತೊಗೊಂಡಿದ್ದೀನಲ್ವ, ಅದೇ ಬಟ್ಲಿಂದ ಡಬಲ್ ಕ್ವಾಂಟಿಟಿನಲ್ಲಿ ಸಕ್ಕರೆಯನ್ನು ಹಾಕ್ಕೊಳ್ಬೇಕು. 2 ಬಟ್ಲು ಹಿಟ್ಟಿಗೆ 4 ಬಟ್ಲು ಆಗುವಷ್ಟು ಸಕ್ಕರೆನ ತಗೊಳ್ಬೇಕು. ಇವಾಗ ಇದರಲ್ಲಿ ನೀರು ಹಾಕ್ಕೊಳ್ಬೇಕು. ನೀರು ನೋಡಿ, ನಾನು 4 ಬಟ್ಲು ಸಕ್ಕರೆನ ತೊಗೊಂಡಿದ್ದೀನಲ್ವ, ಅದೇ ಬಟ್ಲಿಂದ 4 ಬಟ್ಲಾಗುವಷ್ಟು ನೀರನ್ನು ಹಾಕ್ಕೊಳ್ಬೇಕು. ಅಂದರೆ ಸೇಮ್ ಕ್ವಾಂಟಿಟಿಗೆ ಸೇಮ್ ನೀರನ್ನು ಹಾಕ್ಕೊಳ್ಬೇಕು. 4 ಬಟ್ಲು ಸಕ್ಕರೆಗೆ 4 ಬಟ್ಲು ನೀರನ್ನು ಹಾಕಿದರೆ ತುಂಬ ಚೆನ್ನಾಗಿ ಪಾಕ ಬರುತ್ತೆ. ಇವಾಗ ನಾನು ಇದನ್ನು ಒಲೆ ಮೇಲೆ ಇಡ್ತಾ ಇದ್ದೀನಿ. ಹಾಗೆಯೇ ಒಂದು ಕಡೆ ನಾನು ಇವಾಗ ಹಿಟ್ಟಿನಲ್ಲಿ ಹಾಲನ್ನು ಹಾಕಿ ಈ ಥರ ಚೆನ್ನಾಗಿ ಕಲಿಸ್ಕೊಳ್ಬೇಕು. ಹಾಲು ಬಿಸಿ ನೀರು ಹಾಕಬೇಕಾ ಅಥವಾ ತಣ್ಣೀರು ಹಾಕಬೇಕಾ ಅಂತ ಡೌಟ್ ಇರುತ್ತೆ. ಸೊ ಇವಾಗ ಇದರಲ್ಲಿ ನಾವು ಬಿಸಿ ನೀರು ಅಂದರೆ ಹಾಲು ಕಾಯಿಸ್ಬಿಟ್ಟು ತಣ್ಣಗಾಗಿರೋ ಹಾಲನ್ನು ಹಾಕಿದರೆ ಗುಲಾಬ್ ಜಾಮೂನ್ನ ತುಂಬ ಟೇಸ್ಟಾಗಿ ಬರುತ್ತೆ. ಸ್ವಲ್ಪ ಸ್ವಲ್ಪ ಹಾಲು ಹಾಕಿಬಿಟ್ಟು ಈ ಥರ ನೀಟಾಗಿ ಕಲಿಸ್ಕೊಳ್ಬೇಕು. ನೋಡಿ, ಈ ಥರ ಕಲಿಸ್ಕೊಳ್ಬೇಕು. ಸ್ವಲ್ಪ ಸ್ವಲ್ಪ ಹಾಲು ಹಾಕಿ, ನೀವು ನೀರು ಕೂಡ ಹಾಕ್ಕೊಳ್ಬೋದು, ಹಾಗೇನಿಲ್ಲ. ಬಟ್ ನಾವು ಹಾಲು ಹಾಕಿ ಕಲಸಿದ್ರೆ ತುಂಬ ಟೇಸ್ಟ್ ಕೊಡುತ್ತೆ gulabjamun. ಫೈನಲಿ ಇವಾಗ ಹಿಟ್ಟನ್ನು ಕಲಸೋದಾಯಿತು. ನೋಡಿ, ಈ ಥರ ಸಾಫ್ಟ್ನೆಸ್ ಆಗಿ ನಾವು ಹಿಟ್ಟನ್ನು ಕಲಿಸ್ಕೊಳ್ಬೇಕು. ಈ ಥರ ಕಲಸಿಟ್ಟು ಒಂದು 10ರಿಂದ 15 ನಿಮಿಷ ನೆನಿಲಿಕ್ಕೆ ಇಡಬೇಕು. ಅಷ್ಟೊತ್ತರಲ್ಲಿ ಇವಾಗ ನಾನು ಪಾಕ ಏನು ಒಲೆ ಮೇಲೆ ಇಟ್ಟಿದ್ದೀನಲ್ವ, ಅದನ್ನು ಇವಾಗ ನೋಡಿ ಈ ಥರ ಕುದಿ ಬಂದಿದೆ. ಇದು ಅಷ್ಟೇನು ಕುದಿ ಬರಬಾರ್ದು, ಫುಲ್ ಏನು ಪಾಕ ಆಗಬಾರ್ದು, ಜಸ್ಟ್ ಎಣ್ಣೆ ಇರುತ್ತಲ್ವ ಆ ಕ್ವಾಂಟಿಟಿನಲ್ಲಿ ಆಗಬೇಕು. ಅಂದರೆ ತುಂಬ ಟೇಸ್ಟ್ ಆಗುತ್ತೆ. ನೋಡಿ, ಈ ಕಡೆ ಇದು ಕುದ್ದಿದೆ. ಇವಾಗ ನಾನು ಸೈಡ್ನಲ್ಲಿ ಎತ್ತಿಟ್ಕೊಂಡಿದ್ದೀನಿ. ನೋಡಿ, ಇವಾಗ ಈ ಹಿಟ್ಟು ಚೆನ್ನಾಗಿ ಇವಾಗ ನೆಂದಿದೆ. ಒಂದು 10ರಿಂದ 15 ನಿಮಿಷ ನಾನು ಇದನ್ನು ನೆನೆಲಿಕ್ಕೆ ಇಟ್ಟಿದ್ದೀನಿ. ನೋಡಿ, ಈ ಥರ ಆಗಿದೆ ಹಿಟ್ಟು. ಇವಾಗ ತುಂಬ ಸಾಫ್ಟಾಗಿ ಆಗಿದೆ. ಇದನ್ನು ನಾವು ಯಾವ ಥರ ಮಾಡಬೇಕಂದ್ರೆ ಇವಾಗ ಸ್ವಲ್ಪ ಕೈಗೆ ಎಣ್ಣೆ ಒರೆಸ್ಕೊಳ್ಬೇಕು. ಎಣ್ಣೆ ಒರೆಸ್ಕೊಳ್ಳೋದ್ರಿಂದ ನಮಗೆ ಉಂಡೆಗಳು ತುಂಬ ಚೆನ್ನಾಗಿ, ತುಂಬ ಸಾಫ್ಟಾಗಿ, ಯಾವುದೇ ಗಂಟಿರಲ್ಲದೆ ಚೆನ್ನಾಗಿ ಬರುತ್ತೆ. ಈ ಥರ ನಾವು ಸ್ವಲ್ಪ ಹಿಟ್ಟನ್ನು ತಗೊಂಡು ಈ ಥರ ಕೈಗೆ ಎಣ್ಣೆ ಒರೆಸ್ಕೊಂಡ್ಬಿಟ್ಟು ಚೆನ್ನಾಗಿ ಉಂಡೆನ ಈ ಥರ ನಾವು ಮಾಡ್ಕೊಳ್ಬೇಕು. ನೋಡಿ ಯಾವ ಥರ ಸಾಫ್ಟಾಗಿ ಬಂದಿದೆ ಅಂತ. ಎಲ್ಲ ಉಂಡೆಗಳು ಇದೇ ಥರ ಮಾಡ್ಕೊಳ್ಬೇಕು. ನೋಡಿ, ಫೈನಲಿ ಇಷ್ಟು ಉಂಡೆಗಳಾಗಿವೆ. 2 ಬಟ್ಲು ಹಿಟ್ಟಿಗೆ ನನಗೆ 40 ಉಂಡೆಗಳು ಆಗಿವೆ ಇಲ್ಲಿ. ಇವಾಗ ನಾನು ಒಂದು ಕಡೆ ಒಂದು ಬಾಣಲೆನಲ್ಲಿ ಎಣ್ಣೆ ಹಾಕಿಬಿಟ್ಟು ಅದನ್ನು ಕಾಯಲಿಕ್ಕೆ ಇಟ್ಟಿದ್ದೀನಿ. ಸ್ವಲ್ಪ ಬಿಸಿ ಆದ ನಂತರ ಅದರಲ್ಲಿ ನಾನು ಉಂಡೆಗಳನ್ನು ಮಾಡಿಟ್ಕೊಂಡಿದ್ದೀನಲ್ವ, ಆ ಉಂಡೆಯನ್ನು ಹಾಕಿ ನೋಡ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಮೊದಲಿಗೆ ನಾನು ಒಂದು ಉಂಡೆಯನ್ನು ಹಾಕಿ ಯಾವ ಥರ ಆಗಿದೆ ಅಂತ ಮೊದಲು ಟೇಸ್ಟ್ ಮಾಡ್ತಾ ಇದ್ದೀನಿ. ಇವಾಗ ನಾನು ಒಂದು ಉಂಡೆ ಹಾಕಿದ್ದೀನಿ. ಅದು ಈ ಥರ ಬ್ರೌನ್ ಕಲರ್ ಬರೋವರೆಗೂ ಅದನ್ನು ಚೆನ್ನಾಗಿ ಕರ್ಕೊಳ್ಬೇಕು. ನೋಡಿ, ಇವಾಗ ಬ್ರೌನ್ ಕಲರ್ ಬಂದಿದೆ. ಇದನ್ನು ನಾನು ಎತ್ತಿಟ್ಕೊಳ್ತಾ ಇದ್ದೀನಿ. ಎಣ್ಣೆನ ತುಂಬ ಕಾಯಬಾರ್ದು. ಸೊ ತುಂಬ ಕಾಯ್ದಿದ್ರೆ ಸ್ವಲ್ಪ ಅದನ್ನು ಆರಲಿಕ್ಕೆ ಬಿಡಬೇಕು. ನೋಡಿ, ಮತ್ತೆ ಇವಾಗ ನಾನು ಅದೇ ಬಾಣಲಿಯಲ್ಲಿ ಮತ್ತೆ ನಾನು ಹಾಕ್ಕೊಂಡು ಕರ್ಕೊಳ್ತಾ ಇದ್ದೀನಿ. ಉಂಡೆಗಳನ್ನು ನಾನು ಮೊದಲಿಗೆ ಟೇಸ್ಟ್ ಮಾಡಿದ್ದೀನಲ್ವ, ಇವಾಗ ನಾನು ಇದನ್ನು ಒಂದು 4ರಿಂದ 5 ಹಾಕಿ ಈ ಥರ ಚೆನ್ನಾಗಿ ಈ ಥರ ಕರ್ಕೊಳ್ತಾ ಇದ್ದೀನಿ. ನೀವು ಕೂಡ ಇದೇ ಥರ ಮಾಡಿ. ಮೊದಲೇ ನೀವು ಎಲ್ಲ ಹಾಕ್ಬಿಡಬೇಡಿ, ಏನಕ್ಕಂದರೆ ಅದು ಹೊತ್ತೋಗುತ್ತೆ. ಸೊ ಅದಕ್ಕೋಸ್ಕರ ಒಂದು ಸಲ ಟ್ರೈ ಮಾಡಿ ಒಂದು ಹಾಕಿಬಿಟ್ಟು ಅದಾದಮೇಲೆ ಮತ್ತೆ ಜಾಸ್ತಿ ಹಾಕಿಬಿಟ್ಟು ಕರ್ಕೊಳ್ಳಿ. ಇವಾಗ ನೋಡಿ, ನಾನು ಎಲ್ಲ ಉಂಡೆಗಳನ್ನು ಈ ಥರ ಕರ್ಕೊಂಡಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನೋಡಿ, ಇದೇ ಥರ ನೀವು ಕೂಡ ಕರ್ಕೊಳ್ಬೇಕು. ಇವಾಗ ನಾನು ಇದನ್ನು ಪಾಕನಲ್ಲಿ ಹಾಕ್ಕೊಳ್ತೀನಿ. ಮೊದಲೇ ನಾನು ಪಾಕವನ್ನು ಮಾಡ್ಕೊಂಡು ಇಟ್ಕೊಂಡಿದ್ದೇನಲ್ವಾ, ಅದರಲ್ಲಿ ಇವಾಗ ನಾನು ಇವನ್ನು ಹಾಕ್ಕೊಳ್ತೀನಿ. ಈ ಉಂಡೆಗಳನ್ನು ಒಂದೊಂದಾಗಿ ಹಾಕ್ಕೊಳ್ಬೇಕು. ಹಾಕ್ಕೊಂಡ್ಬಿಟ್ಟು ಒಂದು 15ರಿಂದ 20 ನಿಮಿಷದವರೆಗೂ ಇವನ್ನು ನೆನೆಲಿಕ್ಕೆ ಇಡಬೇಕು. ಅಷ್ಟು ಸಾಫ್ಟಾಗಿ ತುಂಬ ಚೆನ್ನಾಗಿ ತುಂಬ ಟೇಸ್ಟ್ ಬರುತ್ತೆ. ನೋಡಿ, ಈ ಉಂಡೆಯಲ್ಲಿ ಎಲ್ಲ ಅದು ಪಾಕ ಇರುತ್ತಲ್ವ, ಅದೆಲ್ಲ ಫುಲ್ಲು ತುಂಬಿಕೊಳ್ಬೇಕು. ತುಂಬಿಕೊಂಡಿದ್ರೆ ಒಳಗಡೆ ಹಿಟ್ಟಿಟ್ಟೇನಿರಲ್ಲ. ಸೊ ನೀವು 20 ನಿಮಿಷನೇ ಅಂತೇನಿಲ್ಲ, ಒಂದು ಅರ್ಧ ಗಂಟೆ ಇಲ್ಲ ಅಂದರೆ 1 ಅವರ್ ಕೂಡ ನೀವು ಇಡಬಹುದು. ಅಂದರೆ ತುಂಬ ಕ್ವಿಕ್ಕಾಗಿ ನಿಮಗೆ ಬೇಕಂದರೆ ಒಂದು 15 ಒಂದು 20 ನಿಮಿಷ ನೀವು ತೊಗೊಳ್ಬೋದು. ಇಲ್ಲ ನಮಗೆ ಇನ್ನೂ ಚೆನ್ನಾಗಿ ಅದರಲ್ಲಿ ರಸವನ್ನು ತುಂಬಬೇಕು ಅಂತಂದರೆ ಒಂದು ಹಾಫ್ ಆನ್ ಅವರ್ ಇಲ್ಲ ಅಂದರೆ 1 ಗಂಟೆ ಆದಮೇಲೆ ತಿಂದು ನೋಡಿ, ತುಂಬ ಅಂದರೆ ತುಂಬ ಟೇಸ್ಟ್ ಕೊಡುತ್ತೆ. ಇವಾಗ ನಾನು ಎಲ್ಲ ಉಂಡೆಗಳನ್ನು ಪಾಕನಲ್ಲಿ ಹಾಕಿದ್ದೀನಿ. ಪಾಕನಲ್ಲಿ ಹಾಕಿಬಿಟ್ಟು ಇದ್ರ ಮೇಲೆ ಮುಚ್ಚಳ ಮುಚ್ಚಿ ಒಂದು 15ರಿಂದ 20 ನಿಮಿಷ ಅಬ್ಸರ್ವೇಷನ್ಗೋಸ್ಕರ ನಾನು ಇದನ್ನು ಇಡ್ತಾ ಇದ್ದೀನಿ. ನೀವು ಇದನ್ನು ತುಂಬ ಜಾಸ್ತಿ ಹೊತ್ತು ಕೂಡ ಇಡ್ಬೋದು. ನಿಮಗೆ ತುಂಬ ಕ್ವಿಕ್ಕಾಗಿ ಬೇಕಾಗಿದೆ ಅಂದರೆ ಒಂದು 15ರಿಂದ 20 ನಿಮಿಷ ಇಟ್ಟರೆ ಸಾಕು. ತುಂಬ ಅಂದರೆ ತುಂಬ ಟೇಸ್ಟ್ ಕೊಡುತ್ತೆ ಆವಾಗಲೂ ಕೂಡ. ಇವಾಗ ನಾನು ಮುಚ್ಚಳವನ್ನು ತೆಗಿತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಯಾವ ಥರ ಎಷ್ಟು ಸೂಪರಾಗಿ ಟೇಸ್ಟ್ ಬಂದಿದೆ ಅಂತ. ಇದನ್ನು ನಾನು ಒಂದು 20 ನಿಮಿಷ ನೆನೆಲಿಕ್ಕೆ ಇಟ್ಟಿದ್ದೀನಿ. ನೋಡಿ ಯಾವ ಥರ gulab jamun ರೆಡಿ ಆಗಿದೆ ಅಂತ, ಎಷ್ಟು ಸೂಪರಾಗಿ ಕಾಣಿಸ್ತಾ ಇದೆ. ನೋಡಿದ್ರೇ ತಿನ್ನಬೇಕು ಅಂತ ಅನಿಸ್ತಾ ಇದೆ ಅಲ್ವಾ. ಇವಾಗ ನಾನು ಇದನ್ನು ಒಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಈ ಬೌಲ್ನಲ್ಲೇ ನಾನು ಹಾಕ್ಕೊಳ್ತಾ ಇದ್ದೀನಿ ಇದನ್ನು.
ನಮಗೆ ರೆಡಿಯಾಗಿರೋ ಪಾಕೆಟ್ನಲ್ಲೇ ನಮಗೆ gulabjamun ಹಿಟ್ಟನ್ನು ಸಿಗುತ್ತೆ. ಅದನ್ನು ತುಂಬ ಈಸಿಯಾಗಿ ಮಾಡ್ಬೋದು ಅಂತ ಹೇಳ್ತಾರೆ. ಸೊ ಅದಂತೂ ನಿಜ. ಆದರೆ ನಮಗೆ ಮೇನ್ ಇಂಪಾರ್ಟೆಂಟ್ ಆಗಿರೋದು ಮೇಜರ್ಮೆಂಟ್ ಅಲ್ವಾ? ಮೇಜರ್ಮೆಂಟ್ ಎಷ್ಟು ಸಕ್ಕರೆ ಹಾಕ್ಕೊಳ್ಬೇಕು ಆ್ಯಂಡ್ ಎಷ್ಟು ನಾವು ನೀರನ್ನು ಹಾಕ್ಕೊಳ್ಬೇಕು, ಅದು ತುಂಬ ಅಂದರೆ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಎಲ್ಲ ರುಚಿಯಾಗಿದ್ರೇ, ಎಲ್ಲ ಮೇಜರ್ಮೆಂಟ್ ಕರೆಕ್ಟ್ ಆಗಿದ್ರೇ ತುಂಬ ರುಚಿಯಾಗಿ ಅಡುಗೆ ಆಗುತ್ತೆ ಅಲ್ವಾ? ಸೊ ಅದೇ ರೀತಿ ಇದು ಕೂಡ ಹಾಗೇ ಮೇಜರ್ಮೆಂಟ್ನಲ್ಲಿ ತೊಗೊಂಡಿದ್ರೆ ಎಲ್ಲಿ ಕೂಡ ನಮಗೆ ಮಿಸ್ ಆಗಲ್ಲ. ಟೇಸ್ಟ್ ಅನ್ನೋದು ತುಂಬ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ. ಯಾವುದೇ ಅಡುಗೆ ಇರಲಿ, ಅದರಲ್ಲಿ ಟೇಸ್ಟ್ ಅನ್ನೋದು ತುಂಬ ಮುಖ್ಯ ಪಾತ್ರ ವಹಿಸುತ್ತೆ. ಹಾಗೆಯೇ ನಾವು ಎಲ್ಲ ಅಡುಗೆಗಳು ಎಲ್ಲ ಇಂಗ್ರೀಡಿಯೆಂಟ್ಸ್ ಇದ್ದರೂ ಕೂಡ ನಮಗೆ ಕರೆಕ್ಟಾಗಿ ಟೇಸ್ಟ್ ಬರಲ್ಲ. ಸೊ ಅದಕ್ಕೋಸ್ಕರ ಒಂದು ಮೇಜರ್ಮೆಂಟ್ನಲ್ಲಿ ನಾವು ಅಡುಗೆ ಮಾಡಿದರೆ ತುಂಬ ಅಂದರೆ ತುಂಬ ಟೇಸ್ಟ್ ಆಗುತ್ತೆ. ಹಾಗೆಯೇ ನಾನು gulab jamun ಕೂಡ ಒಂದು ಮೇಜರ್ಮೆಂಟ್ನಲ್ಲಿ ತೊಗೊಂಡು ಮಾಡಿದ್ದೀನಿ. ತುಂಬ ಅಂದರೆ ತುಂಬ ಟೇಸ್ಟ್ ಆಗಿದೆ. ನೀವು ಕೂಡ ಟ್ರೈ ಮಾಡಿ.